ಗಣ್ಯರಿಗೂ, ವೇದಿಕೆಯ ಮುಂಭಾಗದಲ್ಲಿ ನೆರೆದಿರುವಂಥ ಎಲ್ಲ ಕಲಾಭಿಮಾನಿಗಳಿಗೂ ಅಂತರಾಳದ ನಮನಗಳು. ಭಾಷಣ ಮಾಡಿ ಅಭ್ಯಾಸ ಹೆಚ್ಚಿಲ್ಲ ನನಗೆ. ಆದರೆ ವೇದಿಕೆ ಮೇಲೆ ಸನ್ಮಾನವನ್ನು ಸ್ವೀಕರಿಸಿದ ಬಳಿಕ ಒಂದೆರಡು ಮಾತುಗಳನ್ನು ಆಡುವುದು ಅದೊಂದು ವೇದಿಕೆಯ ಶಿಷ್ಟಾಚಾರ ಎನ್ನುವುದಾಗಿ ಭಾವಿಸಿದ್ದೇನೆ. ಅದರಲ್ಲಿಯೂ ಈ ಹೊತ್ತು ನನ್ನ ಭಾಗ್ಯಕ್ಕೆ ಎಣೆಯೇ ಇಲ್ಲ ಅಂತ ಮುಕ್ತ ಕಂಠದಿಂದ ಹೃದಯ ತುಂಬಿ ಆಡುತ್ತಾ ಇದ್ದೇನೆ. ಯಾಕೆಂದರೆ ಪೂಜ್ಯರಾದಂಥ ಬಣ್ಣದ ಲಕ್ಷ್ಮೀನಾರಾಯಣ ಅವರಿಗೆ ಅವರ ಹೆಸರಿನಲ್ಲಿ ಕೊಡುತ್ತಿರುವಂಥ ಈ ಪ್ರಶಸ್ತಿ ನನ್ನಂಥ ಸಾಮಾನ್ಯ ಕಲಾವಿದನಿಗೆ ಲಭಿಸಿದೆ ಅಂತಾದರೆ ಇದು ಯೋಗವೇ ಸರಿ, ಇದು ಧರ್ಮ ಕರ್ಮಗಳ ಸಂಯೋಗ ಅಂತ ಹೇಳಬೇಕು. ಅವರ ಹೆಸರಿನಲ್ಲಿ ಕೊಟ್ಟಂಥ ಅವರ ಮಕ್ಕಳು, ಮೊಮ್ಮಕ್ಕಳು, ಅವರ ಕುಟುಂಬದವರು ಕೊಟ್ಟಿರುವಂಥ ಈ ಪ್ರಶಸ್ತಿಯನ್ನು ನಾನು ಸ್ವೀಕರಿಸಿದ್ದೇನೆ. ಬಿಟ್ಟರೆ ಅವರ ಬಗ್ಗೆ ಹೆಚ್ಚಿಗೆ ಹೇಳುವುದಕ್ಕೆ ನನಗೇನು ತಿಳಿದಿಲ್ಲ. ಬಹುಶಃ ನಾನು ಸಣ್ಣ ಇರುವಾಗಲೇ ಅವರು ತುಂಬ ಹೇಳಿದರು, ಯಾರು 90ನೇ ಇಸ್ವಿಯಲ್ಲಿ ಮೇಳ ಬಿಟ್ಟಿದ್ದಾರೆ ಅಂತ. ಆದರೆ ಹೆಸರು ತುಂಬ ಕೇಳಿದ್ದೇನೆ, ವೇಷ ನೋಡದೆ ಹೋದರು. ಅವರು ಬಣ್ಣದ ಸ್ಥಾನದಲ್ಲಿ ಕುಳಿತು ಬಣ್ಣದ ವೇಷವನ್ನು ಮಾಡುತ್ತಾ ಇದ್ದರೂ ಕೂಡ ಎರಡನೇ ವೇಷದ ಎಲ್ಲ ವೇಷವನ್ನು ಅವರು ಮಾಡುತ್ತಾ ಇದ್ರಂತೆ. ಅಷ್ಟು ಸಮರ್ಥರು. ಮಹಾಮೇರು ಪರ್ವತ ಎನ್ನುವುದನ್ನು ತುಂಬ ಜನ ಹೇಳುವುದನ್ನು ನಾನು ಕೇಳಿದ್ದೇನೆ. ನೋಡುವಂಥ ಭಾಗ್ಯ ನಮಗಿಲ್ಲ. ಅಂಥವರು ಬಣ್ಣದಲ್ಲಿ ಹೆಸರು ಮಾಡಿದ್ದು ಹೇಗೆ ಕೇಳಿದರೆ, ಬಣ್ಣದಲ್ಲಿ ಹೊಸ ಆವಿಷ್ಕಾರವನ್ನು ನೀಡಿದವರಂತೆ, ಹೊಸ ಮಾದರಿಯನ್ನು ಯಕ್ಷಲೋಕಕ್ಕೆ ಅವರು ಕೊಡುಗೆಯಾಗಿ ಕೊಟ್ಟವರು ಎನ್ನುವುದನ್ನು ನಾನು ಕೇಳಿದ್ದೇನೆ. ಅಷ್ಟೇ ಬಿಟ್ಟರೆ ಇನ್ನು ಅವರ ಬಗ್ಗೆ ನನಗಿನ್ನು ಹೆಚ್ಚಿಗೆ ಹೇಳುವುದಕ್ಕೆ ಏನೂ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರುವಂಥ ವಿಚಾರವನ್ನು ಹೇಳುವುದಕ್ಕಿಂತ ಗೊತ್ತಿರುವುದಷ್ಟನ್ನೇ ಹೇಳುವುದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇಂಥ ಒಂದು ಪ್ರಶಸ್ತಿಯನ್ನು ಈ ಹೊತ್ತಿನಲ್ಲಿ ಕೊಡುತ್ತಿರುವುದು ಅವರ 100ನೇ
ಶತಮಾನ
ವರ್ಷದ ಪ್ರಯುಕ್ತ. ಈ 100ರಲ್ಲಿ ಈ ಕಾಲದಲ್ಲಿ ಸೊನ್ನೆಯಾಗಿರುವಂಥ ನಾನು ಒಂದಾಗಿದ್ದೇನೆ ಎಂದು ಹೇಳುವುದಕ್ಕೆ ತುಂಬ ಸಂತೋಷವಾಗುತ್ತಾ ಇದೆ. ಇಂಥ ಒಂದು ಪ್ರಶಸ್ತಿಗಳು ಇನ್ನು ಮುಂದೆ ನನ್ನಂಥ ಸಾಮಾನ್ಯ ಕಲಾವಿದರಿಗೆ ಇವರಿಂದ ದೊರಕುತ್ತಾ ಇರಲಿ ಎನ್ನುವ ಹಾಗೆ ಆಶಿಸ್ತೇನೆ. ಪ್ರಶಸ್ತಿಯನ್ನು ಮುನ್ನಡೆಸಿಕೊಂಡು ಹೋಗುವಂಥ ಆ ಎಲ್ಲ ರೀತಿಯಂಥ ಅನುಗ್ರಹ ದೇವರು ಇವರ ಕುಟುಂಬದವರಿಗೂ ಇವರ ಮಕ್ಕಳಿಗೂ ಎಲ್ಲರಿಗೂ ಸದಾಕಾಲ ಅನುಗ್ರಹಿಸಲಿ ಎನ್ನುವ ಹಾಗೆ ನಮ್ಮ ದುರ್ಗಾ ಪರಮೇಶ್ವರಿ ತಾಯಿಯಲ್ಲಿ ನಾನು ಸದಾಕಾಲ ಬೇಡುತ್ತೇನೆ. ನಾನು ಬಯಲಾಟದಲ್ಲಿದ್ದದ್ದು ಕಡಿಮೆ, ಎರಡೂರು ಸಾಲಿಗ್ರಾಮದಲ್ಲಿ ಹೆಚ್ಚಿದ್ದದ್ದು. ಸಾಲಿಗ್ರಾಮ ಮೇಳದಲ್ಲಿ 4-5 ವರ್ಷದ ಹಿಂದೆ ಸಾಲಿಗ್ರಾಮ ಮೇಳದಲ್ಲಿ ನಾನಿರುವಂಥ ಸಂದರ್ಭದಲ್ಲಿ ಯಜಮಾನರು ಹೇಳಿದರು, ಒಂದು ಸೌಕೂರು ಮೇಳಕ್ಕೆ ಬರ್ತೀಯ ಅಂತ. ನನಗೆ ಮನೆಗೆ ಹೋಗಿ ಬರ್ಲಿಕ್ಕೆ ಹತ್ತಿರ ಆಗ್ತದೆ ಅಂತ ಒಪ್ಪಿಕೊಂಡೆ. ಒಂದು ವರ್ಷ ಅಂತ ಹೇಳಿದರು, 3 ವರ್ಷ ತಿರುಗಾಟ ಮಾಡಿದೆ. ತಿರುಗಾಟ ಮಾಡಿ ಮತ್ತೆ ಎರಡನೇ ವರ್ಷ ನಾಲ್ಕನೇ ವರ್ಷ ನಾನು ಸ್ವಲ್ಪ ಹಟ್ಟಿಂಗಡಿ ಮೇಳಕ್ಕೆ ಹೋದೆ. ಅಲ್ಲಿಗೆ ಹೋದಾಗ ಒಂದು ದಿವಸ, ಬಹುಶಃ ಎರಡನೇ ಕೊರೋನಾ ಅಂತ ಕಾಣಿಸ್ತದೆ, ತ್ರಾಸಿಯಲ್ಲಿ ನನಗೆ ಅಪಘಾತವಾಯಿತು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಾನಿವತ್ತು ಬದುಕಿ ಉಳಿದು ಮತ್ತೆ ವೇಷವನ್ನು ಮಾಡುವುದಕ್ಕೆ ಆ ತಾಯಿಯ ಅನುಗ್ರಹ ಮತ್ತು ನನ್ನನ್ನು ಬದುಕಿಸಿದಂಥ ಒಬ್ಬರು ಪುಣ್ಯಾತ್ಮರ ಬಗ್ಗೆ ಹೇಳಲೇಬೇಕು. ನಾನು ಅಪಘಾತವಾಗಿ ಪ್ರಜ್ಞೆ ಇಲ್ಲದೆ ತಲೆಯೆಲ್ಲ ಭಾಗ ಆಗಿತ್ತು ನನ್ನದು. ರಸ್ತೆಯಲ್ಲಿ ಬಿದ್ದಾಗ ಯಾರೋ ಒಬ್ಬರು ಎಂತ ಅಬ್ದುಲ್ ಸಲಾಮ್ ಅಂತ ಚಿತ್ತೂರಿನವರು, ಮಾರಣಕಟ್ಟೆಯವರು, ಅವರು ನನ್ನನ್ನು ಆಸ್ಪತ್ರೆಗೆ ಸೇರಿಸಿ ಲಾಕ್ ಇರುವಂಥ ನನ್ನ ಮೊಬೈಲ್ನನ್ನು ಓಪನ್ ಮಾಡಿ, ಅದಷ್ಟು ಸುಲಭದ ಕೆಲಸ ಅಲ್ಲ, ಗ್ರೂಪಿಗೆಲ್ಲ ಹಾಕಿ ರಾತ್ರೋರಾತ್ರಿ ಎಲ್ಲರಿಗೂ ತಿಳಿಯುವ ಹಾಗೆ ಅವರು ಮಾಡಿದರು. ಅಂತ ಅವರಿಗೆ ತುಂಬ ಜನ ಸಹಕಾರ ನೀಡಿದ್ರಂತೆ, ಯಾರು ಅಂತ ನನಗೆ ಗೊತ್ತಿಲ್ಲ. ಅವರದ್ದೊಬ್ಬರ ಹೆಸರು ಮಾತ್ರ ಚೆನ್ನಾಗಿ ಗೊತ್ತಿದೆ. ಯಾಕೆಂದ್ರೆ ಆಸ್ಪತ್ರೆಗೆ ಮರು ದಿವಸ ಬೆಳಿಗ್ಗೆನೇ ಅವ್ರು ಬಂದು ಹೀಗೀಗೆ ಅಂತ ಹೇಳಿದರು. ನನಗೆ ಪ್ರಜ್ಞೆ ಬರಲಿಲ್ಲ, ಅಂದರೆ 3 ದಿವಸದ ನಂತರ ಪ್ರಜ್ಞೆ ಬಂದಿದ್ದು. ಅಂತ ಮಹಾತ್ಮರನ್ನ ಈ ಕಾಲದಲ್ಲಿ ನಾನು ನೆನಪಿಸಿಕೊಳ್ಳಿಲ್ಲ ಅಂತಾದರೆ ನಾನು ಕೃತಜ್ಞ ಅಂತ ಆಗ್ತೇನೆ. ಮತ್ತೆ ಈ ಪ್ರದೇಶದಲ್ಲಿ ಯಕ್ಷ ತಿರುಗಾಟ ಮಾಡುವುದು ಅಂತ ಹೇಳಿದ್ರೆ ಒಂದು ರೀತಿ ಸಂತೋಷ. ಆದ್ದರಿಂದ ಮುಂದೆಯೂ ಕೂಡ ಆ ಯೋಗ ಇದ್ರೆ ಇದೇ ಸೌಕೂರ್ ಮೇಳದಲ್ಲಿ ಇರಬೇಕು ಎನ್ನುವಂಥ ಅಭಿಲಾಷೆ ನನಗಿದೆ. ಹೆಚ್ಚಿಗೆ ಮಾತಾಡುವುದಿಲ್ಲ. ಇಂದು ಈ ಸನ್ಮಾನ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ನಿರ್ಮಿಸಿಕೊಟ್ಟಂಥ ನಮ್ಮ ಯಜಮಾನರಾದಂಥ ಕಿಶನ್ ಹೆಗಡೆ ಅವರಿಗೂ ನಾನು ಅಂತರಂಗದ ನಮನವನ್ನು ಸಲ್ಲಿಸ್ತೇನೆ. ಮೇಲಾಗಿ ಮೇಳದಲ್ಲಿ ಅವರ ಪ್ರತಿನಿಧಿಯಾಗಿರುವಂಥ ಭದ್ರಾಪುರ ಶ್ರೀಧರ್ ಭಂಡಾರಿ ಅವರಿಗೂ ನನ್ನ ಎಲ್ಲ ಸಹ ಕಲಾವಿದರಿಗೂ ನಾನು ನಮಸ್ಕರಿಸ್ತೇನೆ. ಮಾತಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟ ಈ ವೇದಿಕೆಗೆ ಮತ್ತೊಂದು ಪ್ರಣಾಮಗಳು. ಯಕ್ಷಗಾನಂ ಗೆಲ್ಗೆ ಯಕ್ಷಗಾನ.